ಹಾಯ್ ಫ್ರೆಂಡ್ಸ್, ಸೀರಿಯಲ್ ಸಂತೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಆಸೆ ಸೀರಿಯಲ್ ಏನಾಗುತ್ತೆ ಅಂತ ಇವತ್ತಿನ ಸಂಚಿಕೆ ನೋಡೋಣ ಬನ್ನಿ. ಸೂರ್ಯ ಕಾರ್ ಓಡ್ಸೋಕ್ಕೆ ಅಂತ ಹೋಗಿರ್ತಾನೆ ಬಾಡಿಗೆಗೆ. ಆಗ ರಂಗನಾಥ ಬಂದ್ಬಿಟ್ಟು ಸೂರ್ಯನಿಗೆ ಫೋನ್ ಮಾಡಮ್ಮ ಅಂತ ಹೇಳ್ಬಿಟ್ಟು ಮೀನಾಗೆ ಹೇಳ್ತಾನೆ. ಎಲ್ಲರೂ ಮನೆಯಲ್ಲಿ ದೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅವನೊಬ್ಬ ಇಲ್ಲಾಂದರೆ ಚೆನ್ನಾಗಿರುತ್ತಾ, ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗೋಕ್ಕೆ ಅವನಿಗೆ ಫೋನ್ ಮಾಡಮ್ಮ ಅಂತ ಹೇಳ್ತಾನೆ. ಸರಿ ಅಂತ ಬರ್ತಾಳೆ. ಆಮೇಲೆ ಅವಳು ಫೋನ್ ಮಾಡ್ತಾಳೆ, ರೀ ಎಲ್ಲಿದ್ದೀರಾ ಅಂತ ಹೇಳ್ಬಿಟ್ಟು, ನಾನು ಬಾಡಿಗೆಯಲ್ಲಿದ್ದೀನಿ ಕಣೆ, ಕಸ್ಟಮರ್ ಇದ್ದಾರೆ ಅಂತ ಹೇಳ್ತಾನೆ ಸೂರ್ಯ. ಆಗ ಇದು ರೀ ದೇವಸ್ಥಾನಕ್ಕೆ ಹೋಗ್ಬೇಕಂತೆ ಬನ್ನಿರಿ ಅಂತೆಲ್ಲ ಹೇಳ್ತಾಳೆ. ಇಲ್ಲ ನಾನು ಬರಲ್ಲ, ಬರೋಕ್ಕಾಗಲ್ಲ, ಕಸ್ಟಮರ್ ಇದ್ದಾರೆ ಅಂತ ಹೇಳ್ತಾನೆ. ಆಮೇಲೆ ಇಲ್ಲ ರೀ ಹರಕೆ ತೀರಿಸ್ಬೇಕಂತೆ, ಮನೆಯವರೆಲ್ಲರೂ ಇರಬೇಕಂತೆ, ನೀವು ಬರಲೇಬೇಕು ಅಂತ ಹೇಳ್ತಾಳೆ. ಆಗ ಹೇಳ್ತಾಳೆ. ಆಗ ಸರಿ ಬರ್ತೀನಿ ಬಿಡು ಅಂತ ಹೇಳಿ ಇಡ್ತಾನೆ ಫೋನು. ಇಲ್ಲಿ ಇಲ್ಲಿ ಮನೆಯಲ್ಲಿ ಶಾಂತಿ ಇದ್ದವಳು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆ ಅಂತ ಅಲ್ಲಿ ಕೇಳಿದ್ದೆ, ಅಲ್ಲಿ ಹೋಗೋಣ, ಅಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾಳೆ. ಇಲ್ಲಿ ಪೌಡ್ರಮ್ಮ ಅಂದರೆ ರೋಹಿಣಿ ನಿಂತಿರ್ತಾಳೆ. ಯಾಕಮ್ಮ ನೀ ಇಲ್ಲೇ ನಿಂತಿದೀಯಾ, ಹೋಗಮ್ಮ ಅಂತ ಹೇಳಿ ಕಳಿಸ್ತಾಳೆ. ಫಸ್ಟು ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಬಂದಿರ್ತಾರೆ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊತಾಳೆ. ಆಗ ಇವನಿದ್ದನು ರವಿ ಇದ್ದನು ರಂಗನಾಥಿಗೆ, ಅಪ್ಪ ದೇವ್ರ ಮ್ಯಾಗೆ ಇಷ್ಟೊಂದು ನಂಬಿಕೆನಾ ಅಂತ ಕೇಳ್ತಾನೆ. ಹ್ಞೂನಪ್ಪ, ನಮ್ಮ ಪರಂಪರೆ ನಡ್ಕೊಂಬಂದಿರೋದು ಅಂತ ಎಲ್ಲ ಮಾತಾಡ್ತಾರೆ. ಅವ್ರು ಮಾತಾಡ್ಕೊತ ಬರ್ತಾರೆ. ಇಲ್ಲಿ ಪೌಡ್ರಮ್ಮಂಗೆ ಶಾಂತಿ ಬಂದು ಹೋಗೋಣ ಬನ್ನಿ ವ್ರತ ಮಾಡೋಕ್ಕೆ ಅಂತ ಹೇಳ್ತಾಳೆ. ಅದಕ್ಕೆ ಪೌಡ್ರಮ್ಮ ಇದ್ದವಳು, ಯಾಕಷ್ಟೇ ಯಾಕತ್ತೆ ಇಷ್ಟೊಂದು ಬಲವಂತ ಮಾಡ್ತೀರಾ ವ್ರತ ಮಾಡೋಕ್ಕೆ ಅಂತ ಹೇಳ್ತಾಳೆ. ಅಯ್ಯೋ ಏನಮ್ಮ ಹಿಂಗೆ ಹೇಳ್ತೀಯಾ, ಎಲ್ಲ ನಿಮ್ಮ ಅಪ್ಪಾಜಿಗೋಸ್ಕರ ನಿಮಗೋಸ್ಕರ ತಾನೇ ಮಾಡ್ತಾಯಿರೋದು ಅಂತ ಅಂತಾಳೆ. ಇಲ್ಲಿ ಇಲ್ಲಿ ಶಾಂತಿ ಎಳ್ಕೊಂಡು ಹೋಗ್ತಾ ಇರ್ತಾಳೆ ರೋಹಿಣಿನ. ರಂಗನಾಥ ಅದಕ್ಕೆ ಎಳ್ಕೊಂಡು ಹೋಗ್ಬೇಡ, ಸುಮ್ಮನಿರೇ, ಯಾಕೆ ಹಂಗಾಡ್ತೀಯ ಅಂತ ಶಾಂತಿಗೆ ಬೈತಾನೆ ರಂಗನಾಥ್. ಆಗ ಇಲ್ಲಿ ಕೊಳದ ಹತ್ರ ಬರ್ತಾರೆ. ಕೊಳದ ಹತ್ರ ನೀರೆಲ್ಲ ರೆಡಿ ಮಾಡಿಟ್ಕೊಂಡಿರ್ತಾರೆ ರೆಡಿ ಮಾಡಿಟ್ಕೊಂಡಿರ್ತಾರೆ. ಅಲ್ಲಿ ಇವಳಿದ್ದವಳು ಇಲ್ಲಿ ಮೀನಾ ಕೊ ನೀರೆಲ್ಲ ರೆಡಿ ಮಾಡಿರ್ತಾಳೆ ವ್ರತ ಮಾಡಲಿಕ್ಕೆ. ಅಲ್ಲಿ ಅಲ್ಲಿಗೆ ರೋಹಿಣಿನ ಕರ್ಕೊಂಬರ್ತಾರೆ. ರವಿ ಹೆಂಡ್ತಿ ಇದ್ದಕ್ಕೆ, ರವಿ ಇಷ್ಟೆಲ್ಲ ನೀರು ಕುಡಿಬೇಕಂತ ಕೇಳ್ತಾನೆ. ನೀರು ಕುಡಿಯೋಕಲ್ಲಮ್ಮ ಅದು, ತಲೆ ಮೇಲೆ ಸುರಿಲಿಕ್ಕೆ ರೋಹಿಣಿಗೆ ಅಂತ ಹೇಳ್ತಾಳೆ. ತಣ್ಣೀರು ಅಂತ ಹೇಳ್ತಾಳೆ. ತಣ್ಣೀರ ನನ್ನ ಕೈಲಂತೂ ಆಗಲ್ಲತ್ತೆ, ಬಿಟ್ಬಿಡಿ ಅತ್ತೆ ಅಂತ ಹೇಳ್ತಾಳೆ ರೋಹಿಣಿ. ಆದ್ರೂ ಅವಳು ಬಿಡಲ್ಲ. ಹಂಗಲ್ಲಮ್ಮ, ಮಾಡಲೇಬೇಕಮ್ಮ ಆದಮೇಲೆ ಅಂತೆಲ್ಲ ಹೇಳ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ನೀರು ಸುರ್ಕೊತಾಳೆ. ನೀರು ಸುರಿಸ್ಬಿಟ್ಟು ಅವಳಿಗೆ ಹಾರ ಹಾಕ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ವಿಭೂತಿ ಹಂಗೆ ಕುಂಕುಮ ಇಟ್ಬಿಟ್ಟು ಅವಳು ದೇವಸ್ಥಾನದೊಳಗೆ ಕರ್ಕೊಂಬರ್ತಾಳೆ. ಮಾಡಮ್ಮ ಮಾಡಮ್ಮ ಅಂತ ಹೇಳ್ತಾಳೆ ರೋಹಿಣಿಗೆ. ಏನು ಅಂತಂದರೆ ಅದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಮ್ಮ, ಸಾಷ್ಟಾಂಗ ಅಂತಂದರೆ ಫುಲ್ ಮಲ್ಕೊಂಡು ಸಾಷ್ಟಾಂಗ ನಮಸ್ಕಾರ ಮಾಡಬೇಕು ಮಾಡಮ್ಮ ಅಂತ ಹೇಳ್ತಾಳೆ.
ಇಲ್ಲಿ ಸೂರ್ಯ ದೇವಸ್ಥಾನದ ಹತ್ರ ಬರ್ತಾನೆ ಕಾರಲ್ಲಿ. ಮೇಡಮ್ ಛಾಯೆಗೆ ಮೇಡಮ್ ಒಂದು ಐದೇ ನಿಮಿಷ, ಏನೋ ಫ್ಯಾಮಿಲಿ ಸೆಂಟಿಮೆಂಟು, ಒಂದು ಸ್ವಲ್ಪ ಐದು ನಿಮಿಷ ಹಿಂಗೆ ಹೋಗಿ ಹಿಂಗೆ ಬಂದುಬಿಡ್ತೀನಿ ಮೇಡಮ್ ಅಂತ, ಲೇಟ್ ಮಾಡಬೇಡಿ ಬೇಗ ಬನ್ನಿ ಅಂತ ಹೇಳ್ತಾಳೆ. ಈ ಶಾಂತಿ ಇದು ಮಾರಮ್ಮನ್ನ ನೆನೆಸ್ಕೊಂಬಿಟ್ಟು ಹನ್ನೊಂದು ಬಸ್ಕಿ ಹೊಡೆದ್ಬಿಡಮ್ಮ ಅಂತ ಹೇಳ್ತಾಳೆ. ಆಗಲ್ಲ ಅಂತ ಮಾತ್ರ ಹೇಳ್ಬೇಡಮ್ಮ ಅಂತ ಹೇಳ್ತಾಳೆ. ಹನ್ನೊಂದು ಬಸ್ಕಿನ ಅಂತಾಳೆ. ಅದಕ್ಕೆ ಆಗಲ್ಲ ಅಂತ ಮಾತ್ರ ಹೇಳಬೇಡಮ್ಮ ಅಂತ ಹೇಳ್ತಾಳೆ ಶಾಂತಿ. ಒಂದು ಎರಡು ಅಂತ ಅವಳು ಕೌಂಟ್ ಮಾಡ್ತಾ ಹೋಗ್ತಾಳೆ. ಅವಳು ರೋಹಿಣಿ ಹೊಡಿತಾ ಹೋಗ್ತಾಳೆ. ಅದಕ್ಕೆ ಇಲ್ಲಿ ಅಮ್ಮ ಅಂತ ಹೇಳ್ತಾಳೆ ಅವಳು ಬಸ್ಕಿಡ್ಬೇಕಾದ್ರೆ, ಅಮ್ಮ ಅಂತ ಹೇಳ್ಬೇಡ, ಅಮ್ಮ ಅಂತ ಹೇಳಬೇಡ, ಮಾರಮ್ಮ ಮಾರಮ್ಮ ಅಂತ ಕರೆಯಮ್ಮ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಸೂರ್ಯ ದೇವಸ್ಥಾನದೊಳಗೆ ಬಂದುಬಿಟ್ಟು, ಓ ಶುರು ಹಚ್ಕೊಬಿಟ್ರ ಆಲ್ರೆಡಿ ಹಾಂ ಮಾಡೋಕ್ಕೆ, ಹಾಂ ಅಯ್ಯೋ ಅಂತ ನಗ್ತಾನೆ ಸೂರ್ಯ. ಯಾಕೆ ಅಂತ ಕೇಳಿದಾಗ ಜಗಪತಿ ರಾವ್ಗೋ ಯಾವ್ದಾರ ಒಳ್ಳೆ ಲಾಯರ್ಗೋ ಕೊಟ್ಟಿದ್ರೆ ಕೇಸ್ ಗೆದ್ದು ಕೊಡ್ತಾಯಿದ್ರು, ಈ ಥರ ಮಾತಾಡೋ ಮಾಡೋದು ಹು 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 ಅಂತ ಹೇಳಿ ಒಂಥರ ಕಿಂಡಲ್ ಮಾಡ್ತಾನೆ ಸೂರ್ಯ. ಅದಕ್ಕೆ ಶಾಂತಿ ಇದ್ದವಳು, ಈಗ ಮೀನಾ ಸುಮ್ಮನೆ ಇದ್ದರೆ ಸಮ, ಸೂರ್ಯ ಇಲ್ಲ ಅಂತಂದರೆ ನೋಡಿ ಇವಾಗ ಅಂತಾಳೆ. ಸರಿ ಅಂತ ಹೇಳ್ಬಿಟ್ಟು ಅವನು ನಾವು ಗಪ್ಚುಪ್ಪು ರೀ ಅಂತ ಹೇಳಿ ಸೊ ಮೀನಾ ಅಂತಾಳೆ. ಅಲ್ಲಿ ಸುಮ್ಮನಾಗ್ಬಿಡ್ತಾರೆ. ಅದಕ್ಕೆ ಅಲ್ಲಿಗೆ ಸುಮ್ಮನಾಗ್ತಾನೆ ಅವನು. ನೆಕ್ಸ್ಟು ಏನು ಮಾಡೋದು ಅಂತ ಹೇಳ್ಬಿಟ್ಟು ರೋಹಿಣಿನ ಕರ್ಕೊಂಡು ಶಾಂತಿ ಹೋಗ್ತಾಳೆ. ಒಂಬ ಈಗ ನವಗ್ರಹ ಹತ್ರ ಬಂದಿರ್ತಾರೆ. ನವಗ್ರಹ ದೇವ್ರಿಗೆ ಬಂದ್ಬಿಟ್ಟು ಅಲ್ಲಿ ಕರ್ಪೂರ ಹಿಡ್ಕೊಂಡು ಕರ್ಪೂರನ ಕೈಯಲ್ಲಿಟ್ಟು ಹಚ್ಚಬೇಕು ಅಂತ ಎಲ್ಲ ಹೇಳ್ತಾಳೆ ಶಾಂತಿ. ಅದಕ್ಕೆ ಇಲ್ಲ ಅತ್ತೆ ನನ್ನ ಕೈಲಿ ಇದಾಗಲ್ಲ ಅಂತಾಳೆ ರೋಹಿಣಿ. ಆಗ ರಂಗನಾಥ್ ಇದ್ದವನು, ಏನು ಶಾಂತಿ ಇದೆಲ್ಲಕ್ಕೆಲ್ಲ ನಾನು ಒಪ್ಪಲ್ಲ, ಇದೆಲ್ಲ ಆಗಲ್ಲ ಅಂತ ಹೇಳ್ತಾಳೆ. ಆಗು ಇಲ್ಲ ಈಗ ಇಲ್ಲ, ಸುಮ್ಮನೆ ಇರ್ರಿ ನೀವು ಅಂತ ಹೇಳ್ತಾಳೆ ಶಾಂತಿ. ಬೇಡ ಕಣೆ ಸುಮ್ಮನಿರಿ ಅಂತೇಳಿ ರಂಗನಾಥ್ ಹೇಳ್ತಾನೆ. ಆದರೂ ಸುಮ್ಮನೆ ಇರ್ರಿ ನೀವು ಅಂತ ಹೇಳ್ತಾಳೆ. ಇಲ್ಲಿ ರೋಹಿಣಿಗೆ ಕೈ ಮೇಲೆ ಕರ್ಪೂರ ಇಟ್ಬಿಟ್ಟು ಹೊಚ್ತಾರೆ. ಅತ್ತೆ ಅತ್ತೆ ಉರಿಯುತ್ತೆ, ಬೇಡ ಅತ್ತೆ ಸುಮ್ಮನಿರತ್ತೆ, ಬೇಡ ಅತ್ತೆ ಬೇಡ ಅತ್ತೆ ಅಂತಾಳೆ. ಏನಾಗಲ್ಲ, ನೀನು ದೇವ್ರ ಮೇಲೆ ನಂಬಿಕೆ ಇದ್ದರೆ ಏನಾಗಲ್ಲಮ್ಮ, ನಂಬಿಕೆ ಇಲ್ಲ ಅಂದರೆ ಮಾತ್ರ ಆಗೋದು. ಎಲ್ಲ ನವಗ್ರಹಗಳಿಗೆ ರಾಹುವೇ ಕೇತುವೇ ನಮಃ ಚಂದ್ರ ಅಂತ ಎಲ್ಲ ದೇವ್ರ ಹೆಸರೆಲ್ಲ ಹೇಳ್ತಾರೆ. ಅಪ್ಪ ನಮ್ಮಪ್ಪ ಜೈಲಿಂದ ಆದಷ್ಟು ಬೇಗ ಬಿಡುಗಡೆ ಆಗಬೇಕು ಅಂತ ಹೇಳ್ಬಿಟ್ಟು ಬೇಡ್ಕೊ ಅಂತ ಹೇಳ್ತಾಳೆ, ಬೇಡ್ಕೊತಾರೆ. ರಂಗನಾಥ ಸಿಟ್ಟಿಗೆ ಎದ್ದೇಳ್ತಾನೆ. ಏನು ಪರಂಪರೆ ನಿಂದು, ಏ ಏನು ಗಂಡನ ನೀನು, ಅವಳು ಕೈ ಉರಿ ಕೈ ಉರಿ ಅಂತಿದ್ದಾಳೆ, ಪರಂಪರೆ ಬೇರೆ ಮೌಢ್ಯ ಬೇರೆ, ಹಾಂ ಏನಿದು ಅಂತ ಹೇಳ್ಬಿಟ್ಟು ಕರ್ಪೂರನ ಕೆಳಗೆ ಕೆಳಗೆ ಹಾಕಿಸ್ತಾನೆ. ಆಮೇಲೆ ಶಾಂತಿ ಮತ್ತು ಸುಮ್ಮನೆ ಇಲ್ಲ, ಏನು ರೀ ನೀವು ಅಂತ ಹೇಳಿ ಮತ್ತು ಹೊರಗೆ ಕರ್ಕೊಂಡು ಹೋಗ್ತಾಳೆ. ಆಮೇಲೆ ಇಲ್ಲಿ ಮೀನಾ, ರಂಗನಾಥ ಮತ್ತು ಹಾಗೆ ಸೂರ್ಯ ಮೂವರು ಮಾತಾಡ್ಕೊತ ಬರ್ತಾರೆ. ಪೌಡ್ರ್ ಧೂಳಾಗೋದಂತೂ ಗ್ಯಾರಂಟಿ ಕಣೆ ಮೀನಾ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಅದಕ್ಕೆ ರಂಗನಾಥ್ಗೆ ಸೂರ್ಯ ನಾನು ಹೋಗ್ತೀನಿ ಅಂತ ಹೇಳ್ತಾನೆ. ಕಸ್ಟಮರ್ ಇದ್ದಾರೆ ಕಸ್ಟಮರ್ ಇದ್ದಾರೆ ನಾನು ಹೋಗಬೇಕು ಅಂತ ಹೇಳ್ತಾನೆ. ಇಲ್ಲ ನಾವು ಹೋಗಲೇಬೇಕು, ಕಸ್ಟಮರ್ ಇದ್ದಾರೆ ಅಂತ ಹೇಳ್ತಾನೆ. ಇಲ್ಲ ರಥಕ್ಕೆ ಅರ್ಧನೇ ಬಿಟ್ಟು ಹೋಗ್ಬಾರ್ದು, ನೀನು ಅಲ್ಲಿ ಇರಲೇಬೇಕು ಅಂತ ಹೇಳ್ತಾನೆ. ಆಮೇಲೆ ಇಲ್ಲಪ್ಪ ಇಲ್ಲಪ್ಪ ಕಸ್ಟಮರ್ ಇದ್ದಾರೆ ಅಂತ, ಏಯ್ ಸುಮ್ಮನೆ ಇರ್ರಿ, ನೀನು ಈಗ ಹೋದರೆ ರಥಕ್ಕೆ ಭಂಗ ಆಗುತ್ತೆ ಅಂತೇಳಿ ಮೀನಾ ಹೇಳ್ತಾಳೆ. ಆಮೇಲೆ ಸುಮ್ಮನಾಗ್ತಾಳೆ. ಆಮೇಲೆ ಇಲ್ಲಿ ಶಾಂತಿ ರೋಹಿಣಿನ ಕರ್ಕೊಂಡು ಬರ್ತಾನೆ. ಈಗ ಮಾರಮ್ಮನ ನೆನ್ಸ್ಕೊಂಡ್ಬಿಟ್ಟು ರೋಹಿಣಿಗೆ ಉರುಳು ಸೇವೆ ಮಾಡಿಬಿಡು ಅಂತ ಹೇಳ್ತಾರೆ. ದೇವ ಇತ್ಲ ಸೂರ್ಯ ಬಂದು ದೇವರೇ ಈ ಪೌಡ್ರಮ್ಮನ ಸೃಷ್ಟಿ ಮಾಡಿರ್ಬೇಕಾದ್ರೆ ಅಂತಂದರೆ ಈಗ ಎಲ್ಲ ನೀನು ಕರಗಿಸಿ ಕರಗಿಸಿ ಇದು ಮಾಡ್ತೀಯಾ ಅಂತ ಹೇಳ್ತಾಳೆ. ಮತ್ತು ಶಾಂತಿ ಬಿಡಲ್ಲ, ರೋಹಿಣಿ ಹತ್ರ ಸ್ಟಾರ್ಟ್ ಮಾಡಿಸೇ ಬಿಡ್ತಾಳೆ ಇದು ಮಾಡಲಿಕ್ಕೆ ಅಂತ, ಅದು ಉರುಳು ಸೇವೆ ಮಾಡಲಿಕ್ಕೆ. ಅಯ್ಯೋ ಈ ಶಾಂತಿ ಒಂದು ಕಾಲು ಬರ್ತಾಯಿದೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮನೋಜ್ ಹೋಗ್ತಾನೆ. ಅದಕ್ಕೆ ಹೋಗಿದ್ದಕ್ಕೆ ಅವಳು ಹೇಳ್ತಾಳೆ, ಏ ಇವಳು ಹೆಂಡ್ತಿ ಕಷ್ಟಪಟ್ಟು ಉರುಳು ಸೇವೆ ಮಾಡ್ತಾಯಿದ್ದಾಳೆ, ಇವನು ಫೋನು ಅಂತ ಹೋಗ್ತಾಯಿದ್ದಾನೆ ಅಯೋಗ್ಯ ಅಂತೇಳಿ ರವಿ ಬೈತಾನೆ. ಉರುಳು ಸೇವೆ ಸ್ಟಾರ್ಟ್ ಮಾಡ್ತಾಳೆ. ರಂಗನಾಥ್ ಬಿಡೆ ಬಿಡೆ ಅಂತ ಹೇಳ್ತಾನೆ. ಬಿಟ್ಟರೆ ನೀನು ಮಾಡ್ತೀಯ ಹಂಗಾರೆ ಉರುಳು ಸೇವೆನಾ ಅಂತ ಹೇಳಿ ರಂಗನಾಥ್ಗೆ ಬೈತಾಳೆ. ಆಮೇಲೆ ಸುಮ್ಮನೆ ಆಗ್ತಾರೆ, ಉರುಳು ಸೇವೆ ಸ್ಟಾರ್ಟ್ ಮಾಡ್ಕೊತಾಳೆ. ಇಲ್ಲಿ ಮನೋಜು ಫೋನ್ನ ಮಾತಾಡ್ಕೊಂತ ಹೊರಗೆ ಬರ್ತಾನೆ. ಆವಾಗ ಇಲ್ಲಿ ಛಾಯೆ ಛಾಯೆನೂ ಸಹಿತ ಕಾರಿಂದ ಹೊರಗೆ ಇಳಿದು ಹೊರಗೆ ಬರ್ತಾಳೆ. ಆಗ ನೋಡ್ತಾಳೆ, ನೋಡಿ ಒಂಥರ ಆಶ್ಚರ್ಯ ಆಗಿ ಅವಳು ಬಚ್ಚಿನ್ಕೊತಾಳೆ. ಸೂರ್ಯ ರಂಗನಾಥನ ಹತ್ರ, ಅಪ್ಪು ಅಪ್ಪು ನಾನು ಕಾರಲ್ಲಿ ಕಸ್ಟಮರ್ ಕೂರಿಸಿ ಬಂದಿದ್ದೀನಿ, ಈಗ ಅವರು ಸಿಟಿ ಹೇಳ್ತಾರೆ, ಒಂದು ಸ್ವಲ್ಪ ನೋಡಪ್ಪ ನೋಡಪ್ಪ. ಹೌದಾ ಕಾರೆಲ್ಲ ಕೂತಿದ್ದಾರೆ, ಅವ್ರನ್ನ ಕಾಯಿಸ್ಬಾರ್ದು ಹಂಗಾರೆ ಹೋಗಂತೇಳಿ ಸೂರ್ಯನ ಕಳಿಸ್ತಾನೆ. ಇಲ್ಲಿ ಮೀನನ ಹತ್ರ ಸೂರ್ಯ ಬಂದು ನಮ್ಮನ್ನೇ ಮನೆಯಿಂದ ಆಚೆ ಹಾಕಬೇಕು ಅಂತ ಇದ್ದರು, ಈಗ ಪೌಡ್ರಮ್ಮನೇ ನಮ್ಮಮ್ಮ ಸಕ್ಕರೆ ಕೊಡೋ ಟಾರ್ಚರಿಗೆ ಪೌಡ್ರಮ್ಮನೇ ಮಮ್ಮ ಕಾಲು ಕೀಳೋ ಥರ ಐತೆ ಅಂತ ಹೇಳ್ತಾನೆ. ರೀ ಹಾಗೆಲ್ಲ ಮಾತಾಡಬೇಡ ನಡ್ರಿ ನೀವು ಅಂತಾಳೆ. ನೀವು ಲೇಟಾಗುತ್ತೆ ಅಂತ ಹೇಳ್ತಿದ್ದೀರಲ್ಲ, ಹೋಗ್ತಾಯಿರಿ ನೀವು ಫಸ್ಟು ಅಂತ ಹೇಳ್ತಾಳೆ. <laughs> ಅವನು ಹೋಗ್ತಾನೆ ಸೂರ್ಯ. ಇಲ್ಲಿ ಸೂರ್ಯ ಕಾರ್ ಹತ್ರ ಬರ್ತಾನೆ. ಆವಾಗ ಮನೋಜು ಕಾರ್ ಮೇಲೆ ಕೈ ಇಟ್ಕೊಂಡು ನಿಂತ್ಕೊಂಡಿರ್ತಾನೆ. ಏ ಎತ್ತೋ ಕೈ ಫಸ್ಟು ಅಂತ ಹೇಳ್ಬಿಟ್ಟು ಬೈತಾನೆ ಅವನಿಗೆ. ಏನು ಬಿ ಎಮ್ ಡಬ್ಲ್ಯೂ ಕಾರು ಏನು ಹಿಂಗಾಡ್ತೀಯ ಅಂತ ಹೇಳ್ತಾನೆ. ಅದು ಬಿ ಎಮ್ ಡಬ್ಲ್ಯೂ ಕಾರೇ ಕಣೋ ಅಂತ ಹೇಳ್ತಾನೆ. ಹಾಗಾದರೆ ಜೇಬಲ್ಲಿ ಇಟ್ಕೊ ಅಂತಾನೆ. ಹಂಗಾರೆ ಒಂದು ಸ್ವಲ್ಪ ಹೆಲ್ಪ್ ಮಾಡಬಲ್ಲ ಜೇಬಲ್ಲಿ ಇಟ್ಕೊಳ್ಳೋಕ್ಕೆ ಅಂತ ಅಂತಾನೆ. ಅಲ್ಲಿ ಹೆಂಡ್ತಿ ಕಷ್ಟಪಟ್ಟು ಉರುಳು ಸೇವೆ ಮಾಡ್ತಿದ್ದಾಳೆ, ಇವನು ಇಲ್ಲಿ ಇದು ಮಾಡ್ತಿದ್ದಾನೆ ಅಂತೇಳಿ ಬೈತಾನೆ. ಬೈದ್ಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಅವನು ಆ ಕಡೆ ಹೋಗ್ತಾನೆ. ಇವನು ಕಾರೊಳಗೆ ಬರ್ತಾನೆ. ಆವಾಗ ಏನು ಮೇಡಮ್ ನಿದ್ದೆ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಛಾಯೆಗೆ ಕೇಳ್ತಾನೆ ಸೂರ್ಯ. ಏನಿಲ್ಲ ಅಂತ ಹೇಳ್ತಾಳೆ. ತುಂಬ ಲೇಟ್ ಆಗ್ತಿದೆ, ಬೇಗ ಹೊರಡಿ ಅಂತ ಹೇಳ್ತಾಳೆ ಛಾಯಾ. ಅವನು ಹೊರಡ್ತಾನೆ. ಅಲ್ಲಿ ಅವಳು ಹೋಗ್ಬಿಡ್ತಾಳೆ. ಇಲ್ಲಿ ಪೌಡ್ರಮ್ಮ ಬಂದು ರೋಹಿಣಿ ಬಂದು ಮಾರಮ್ಮ ಮಾರಮ್ಮ ಅಂತ ಹೇಳ್ಬಿಟ್ಟು ಉರುಳು ಸೇವೆ ಮಾಡ್ತಾ ಇರ್ತಾಳೆ. ಉರುಳು ಸೇವೆ ಮುಗೀತು ಈಗ ಅವಳದು. ಉರುಳು ಸೇವೆನ ಮುಗಿಸ್ತಾಳೆ ರೋಹಿಣಿ. ಆಗ ಅತ್ತೆ ಇನ್ಮೇಲೆ ಇನ್ನು ಏನು ಹೇಳ್ಬೇಡಿ ಅತ್ತೆ, ನನ್ನ ಕೈಲಿ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾಳೆ. ಆಗ ಮನೋಜ್ ಬಂದ್ಬಿಟ್ಟು ಮುಗೀತಾ ಉರುಳು ಸೇವೆ ಅಂತ ಕೇಳ್ತಾನೆ. ಆವಾಗ ಅಯ್ಯೋ ಶಾಂತಿನೇ ಹೇಳ್ತಾಳೆ, ತೋ ಶಾಂತಿ ಅಲ್ಲ ಮೀನಾ ಹೇಳ್ತಾಳೆ, ತೋ ಪಾಪ ಇವ್ರ ಸ್ಥಿತಿ ನೋಡೋಕ್ಕಾಗ್ತಾಯಿಲ್ಲ ಅಂತ ಹೇಳ್ತಾ ಇಲ್ಲಿ. ಆವಾಗ ಏ ಸುಮ್ಮನೆ ಮುಚ್ಚೋ ಬಾಯಿ ಅಂತ ಹೇಳಿ ಅವ್ರಿಗೆಲ್ಲ ಬೈತಾಳೆ ಶಾಂತಿ.
ಇಲ್ಲಿ ಮೀನಾ ಹಂಗೆ ಮಾತಾಡಿದ್ಕೆ ಅವು ಅವಳು ಕಂತೆ ಕಂತೆ ದುಡ್ಡು ತರ್ತಾಳೆ, ಅವರಪ್ಪ ಹೊರಗೆ ಬರ್ತಾರೆ, ಅದನ್ನು ಸಹಿಸೋಕ್ಕಾಗಲ್ಲ, ನೀನು ಅದಕ್ಕೋಸ್ಕರ ಹಂಗೆ ಮಾತಾಡ್ತೀಯ ಅಂತೇಳಿ ಮೀನಾಗೆ ಬೈತಾಳೆ. ಏ ಅವಳಿಗೆ ಯಾಕೆ ಹಂಗಂತೀಯ, ಅವಳಿಗೆ ಯಾಕೆ ಹೊಟ್ಟೆ ಉರಿ ಅಂತ ರಂಗನಾಥ್ ಹೇಳ್ತಾನೆ. ಅದಕ್ಕೆ ಏನಿಲ್ಲ ಹೊಟ್ಟೆ ಉರಿ ಅವಳಿಗೆ ಅಂತ ಹೇಳ್ತಾನೆ. ಏನು ಬ ಸೊಸೆ ಪರ ವಹಿಸ್ಕೊಂಡು ಬಂದುಬಿಡ್ತೀರಲ್ಲ ಅಂತ ಶಾಂತಿ ಬೈತಾಳೆ. ಆಗ ಏನಿಲ್ಲ, ಎಲ್ಲ ಮೂರು ಸೊಸೆಯರು ನನಗೊಂದೇ, ನಾನು ಅವ್ರ ಮೂವರಿಗೂ ನಾನೇ ಬಾಡಿಗಾರ್ಡ್ ಅಂತ ಹೇಳ್ತಾನೆ. ಅಲ್ಲಿಗೆ ಮತ್ತೆ ಕರ್ಕೊಂಡು ಹೋಗ್ತಾಳೆ ಶಾಂತಿ. ಶಾಂತಿ ಪುರೋಹಿತರ ಬಂದ್ಬಿಟ್ಟು ಪುರೋಹಿತ ಹತ್ರ ಬಂದುಬಿಟ್ಟು ಎಲ್ಲ ಮುಗಿಸಿದ್ದೀನಿ ಪುರೋಹಿತರೆ, ನೀವು ಹೇಳಿದ ಥರ ಇವಾಗ ಅಂತ ಹೇಳ್ತಾಳೆ. ಎಲ್ಲಿ ಮುಗೀತಮ್ಮ, ನಲವತ್ತೆಂಟು ದಿನ ಇರೋದು, ನಿಮ್ಮ ಅತ್ತೆ ನಿಮ್ಗೆ ಹೇಳಿಲ್ವಾ ಅಂತ ಹೇಳ್ತಾಳೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ತಾರೆ. ಆಮೇಲೆ ಉಪ್ಪು ಹುಳಿ ಖಾರ ಏನೂ ತಿನ್ನೋಂಗಿಲ್ಲ, ಮಡಿಯಲ್ಲೇ ಇರಬೇಕು, ನಿಮ್ಮ ಕೆಲಸ ನೀವೇ ಮಾಡ್ಕೋಬೇಕು ಅಂತೆಲ್ಲ ಪುರೋಹಿತರು ಹೇಳ್ತಾರೆ. ಅವಳು ಹೇಳಿದ್ಕೆ ಅದು ಶಾಕ್ ಆಗ್ತಾಳೆ ರೋಹಿಣಿ. ನಿನ್ನ ಕೆಲಸ ನೀನೇ ಮಾಡ್ಕೋಬೇಕು, ಬಂಗ್ ರಂಗೋಲಿ ಬಾಗಿಲಿಗೆ ನೀನೇ ಹಾಕಬೇಕು, ಎಲ್ಲ ದೇವ್ರ ಪೂಜೆ ಎಲ್ಲ ಮಾಡಬೇಕು, ಯಾರ ಹತ್ರ ಸಹಾಯ ತಗೊಳಂಗಿಲ್ಲ. ಆಮೇಲೆ ನೀನು ಮಡಿಯಲ್ಲಿ ಚಾಪೆ ಮೇಲೆ ಮಲಗಬೇಕು, ಆಮೇಲೆ ಚಾಪೆ ಮೇಲೆ ಮಲಗಬೇಕು ಅಂತೆಲ್ಲ ಹೇಳ್ತಾನೆ. ಆಮೇಲೆ ಗಂಡನ ಜೊತೆ ಮಲಗೋಂಗಿಲ್ಲ, ಎಲ್ಲ ಕತೆ ಇಷ್ಟೇನಾ ಇನ್ನೂ ಇದೆ ಅಂತಾಳೆ. ಇನ್ನೂ ಏನಾದ್ರು ನೆನಪಿದ್ರೆ ಮತ್ತೆ ಹೇಳ್ತೀನಿ ಅಂತ ಹೇಳ್ತಾಳೆ. ಆಮೇಲೆ ಪೌಡ್ರಮ್ಮನ ಹತ್ರ ರೋಹಿಣಿ ಹತ್ರ ಕೇಳ್ತಾಳೆ, ನಿಮ್ಮ ಅಪ್ಪನ ಹೆಸರು, ರಾಶಿ, ನಕ್ಷತ್ರ ಎಲ್ಲ ಕೇಳ್ತಾಳೆ. ಆವಾಗ ಒಂಥರ ಶಾಕಾಗಿ ನಿಂತ್ಕೊಂತಾಳೆ ಅವಳು. ನೆಕ್ಸ್ಟ್ ಛಾಯಾ ರಿಟರ್ನ್ ಹೋಗಲಿಕ್ಕೆ ಕೆನಡಾಗೆ ಟಿಕೆಟ್ ಬುಕ್ ಮಾಡೋಕ್ಕೆ ಅಂತ ಬಂದಿರ್ತಾಳೆ. ಅಲ್ಲಿ ಅವಳು ಇದ್ದವಳು ಟ್ರಾವೆಲ್ಸ್ ಅವಳು, ಓ ಮೇಡಮ್ ನಿಮ್ಮನ್ನು ಕೇಳ್ಕೊಂಡು ಇಬ್ಬರು ಬಂದಿದ್ದರು, ಅವರು ಮನೋಜ್ ಅಂತೆ, ಮನೋಜ್ ಅಂತ ಅಂತ ಹೇಳಿ ಹೇಳಿದರು ಅಂತ ಹೇಳ್ತಾರೆ. ಹೌದಾ ಅಂತೇಳಿ ಅವಳು ಅಲ್ಲಿ ಒಂಥರ ಶಾಕಾಗಿ ನಿಲ್ತಾಳೆ. ಆಮೇಲೆ ಇಲ್ಲಿ ಪಾರ್ಲರ್ ಅಮ್ಮನ ಪಾರ್ಲರ್ಗೆ ಅಂತ ಬಂದಿರ್ತಾಳೆ. ಅದು ಮುಂದಿನ ಸಂಚಿಕೆಯಲ್ಲಿ ಗೊತ್ತಾಗುತ್ತೆ. ಪಾರ್ಲರ್ ಅಮ್ಮನ ಅಂದರೆ ರೋಹಿಣಿ ಪಾರ್ಲರ್ಗೆ ಛಾಯಾ ಬಂದ್ಬಿಟ್ಟು ಸಿಕ್ಕಾಕೋತಾಳೆ. ಅಲ್ಲಿ ಅವಳಿಗೆ ನೋಡಿ ಶಾಕ್ ಆಗುತ್ತೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಗಿಯುತ್ತೆ. ನಾಳೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. Thank you for watching.